ಏನಂದ್ರೆ ಎಲ್ಲ ಅಲ್ಲಿನ ಚಲನಚಿತ್ರ ನಟರು ಮತ್ತು ಅಲ್ಲಿನ ಸಂಘ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಅವರ ಬೆಂಬಲಕ್ಕೆ ನಿಂತರು ಒಂಥರ ಒಂದಾಗಿರುವಂತದ್ದು. ನಮ್ಮಲ್ಲಿ ಈ ಕ್ಷಣದವರೆಗೂ ಕೂಡ ಸರ್ಕಾರ ತುಂಬಾ ಗಟ್ಟಿಯಾಗಿ ಹೇಳ್ತಾ ಇದೆ, ರಾಜಕೀಯ ಪಕ್ಷಗಳು ತುಂಬಾ ಗಟ್ಟಿಯಾಗಿ ಹೇಳ್ತವೆ kamal haasan ಮಾಡಿದ ತಪ್ಪು ಅಂತ. ಈ ಕ್ಷಣದವ್ರು ಕೂಡ ಒಬ್ಬಿಬ್ರು ಈಗ ಹಂಸಲೇಖ ಅವರು ಬಹಿರಂಗ ಹೇಳಿದ್ರು ಇದು ಮಾಡಿದ ತಪ್ಪು ಅಂತ ಹೇಳಿದ್ರು, ಜಗ್ಗೇಶು ಬಹಿರಂಗ ಹೇಳಿದ್ರು ಮಾಡಿದ ತಪ್ಪು ಅಂತ ಹೇಳಿದ್ರು. ಅವ್ರನ್ನ ಹೊರತುಪಡಿಸಿ ಉಳಿದ ಯಾವ ನಟರು ಕೂಡ ತಪ್ಪು ಅಂತ ಹೇಳಿಲ್ಲ. ನಿಮ್ಗೆ ಮತ್ತೆ ಬಲ ಹೆಂಗ್ ಬರುತ್ತೆ ಸರ್ ಇದು? ನಿಮ್ಗೆ ಪ್ರಾಮಾಣಿಕವಾಗಿ ಇದನ್ನ ಹೇಳ್ಬೇಕಲ್ವಾ?
ಸರ್ ಇಲ್ಲ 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 ಸರ್, ನಮ್ಮ ನಾಯಕ ನಟರು ಅಷ್ಟೇನೆ, ಅವರು ಒಂದು ತಾಳ್ಮೆಯಿಂದ ಇದ್ದಾರೆ. ಕೊನೆಗೆ ನಮ್ ಜೊತೆಗೆ ಇರ್ತಾರೆ ಸರ್, ಎಲ್ಲಾ ಟೈಮಲ್ಲಿ ನಮ್ ಜೊತೆಗಿದ್ದಾರೆ.
ಸರ್. ಈಗ
ಅವ್ರು ನಮ್ ಜೊತೆಗೆ ಬಂದೇ ಬರ್ತಾರೆ ಸರ್. ಇನ್ನು ನಮ್ ಇಂಥ ಪರಿಸ್ಥಿತಿ ಬಂದಾಗ ಅವ್ರು ಎಲ್ಲರೂ ಜೊತೆಗೆ ಇರ್ತಾರೆ ಸರ್, ನಮ್ ಜೊತೆಗೆ ಇರ್ತಾರೆ, ಇಲ್ಲಿವರೆಗೂ ಇದ್ದಿದ್ದಾರೆ.
ಸರ್ ಈಗ ಸುದೀಪ್, ದರ್ಶನ್, ರವಿಚಂದ್ರನ್ ಅವರು, ಇವ್ರು ಯಾರು ಕೂಡ, ಯಶ್ ಮತ್ತೆ ಇವ್ರು ಯಾರು ಕೂಡ ನಿಮ್ಗೆ ಒಂದೇ ಒಂದು ರಿಯಾಕ್ಷನ್ ಕೊಟ್ಟಿಲ್ಲ, ಒಂದೇ ಒಂದು ಹೇಳಿಕೆ ಕೊಟ್ಟಿಲ್ಲ ಅಂದ್ರೆ ಏನ್ ಅನ್ಸುತ್ತೆ ಸರ್?
ಎಸ್ ಸರ್.
ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ ಪ್ರಾಮಾಣಿಕವಾಗಿ ಹೇಳಿ ಏನ್ ಅನ್ಸುತ್ತೆ ಇದ್ರ ಬಗ್ಗೆ? ಇಷ್ಟೊತ್ತು ಹಂಸಲೇಖ ಅಂತ ಕೊಟ್ಟಿದ್ದಾರೆ.
ಅಲ್ಲಲ್ಲ, ಪ್ರಾಮಾಣಿಕ ಅಂದ್ರೆ ಎಲ್ಲಾ ಟೈಮ್ ನಮ್ ಜೊತೆಗಿದ್ದಾರೆ ಸರ್. ಈ ಸಲ ಇನ್ನೂ
ಎಲ್ಲಿ ಇವಾಗ ಎಲ್ಲಿದ್ದಾರೆ ಸರ್? ಜೊತೆಗೆ ಹೇಳಿದಾರ ನಿಮ್ಗೆ ಏನಾದ್ರು ಹೇಳಿಕೆ ಕೊಟ್ರು? ಹೌದು ಆಯ್ತು ನಿಮ್ ಜೊತೆಗಿದ್ದಾರೆ, ಓಕೆ ಒಪ್ಕೊಳ್ತೀವಿ. ಈ ರೀತಿ ಒಂದು ಬಹಿರಂಗವಾಗಿ ಹೇಳಿಕೆ ಕೊಡ್ಬೇಕಾಗಿತ್ತು ಅಂತ ಅನ್ಸುತ್ತೋ ಅನ್ಸಲ್ಲ ನಿಮ್ಗೆ?
ಖಂಡಿತ ಅವ್ರ ಮಧ್ಯೆ ಬರ್ಬೇಕು, ನೋಡೋಣ ಸರ್.
ಹಾ ಹಾ
ಈಗ ಇಲ್ಲಿ ಏನಾಗಿದೆ ಅಂದ್ರೆ ಇವತ್ತಿನ ಪರಿಸ್ಥಿತಿ ಬೇರೆ, ಮೊದಲು ಇದ್ದಿದ್ದ ಪರಿಸ್ಥಿತಿನೇ ಬೇರೆ. ಈಗ ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇದಾರಲ್ಲ ಸರ್, ಎಲ್ಲ ಆಯಾ ಸ್ಟೇಟ್ ಅವರು ಏನೋ ಎಲ್ಲೋ ಒಂದ್ ಕಡೆ ಅವ್ರಿಗೆಲ್ಲ ಮುಜುಗರ ಆಗತ್ತೆ, ಏಕಾಏಕಿ ಮಾಡ್ಬಿಟ್ರೆ ಅನ್ನೋದು ಅವ್ರಿಗೆ ಇರತ್ತೆ.
ಹಾ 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 ಹಾ.
ಕೊನೆ ಕ್ಷಣದಲ್ಲಿ ಇವರೆಲ್ಲಾನು ನಮ್ ಜೊತೆಗೆ ಇದ್ದೇ ಇರ್ತಾರೆ ಸರ್. ನಾವ್ ಏನ್ ನಿಲುವು ತಗೊಳ್ತೀವ ಸರ್, ನಮ್ಮ
ಸರ್ ಏನ್ ಸರ್ ಹೇಳ್ತೀರಾ ಸರ್? ಸರ್ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ ಸರ್? ಅವರು ಪ್ಯಾನ್ ಇಂಡಿಯಾ ಮಾಡ್ತಾರೆ, ಮುಜುಗರ ಆಗುತ್ತೆ ಅಂದ್ರೆ ಕನ್ನಡ ಭಾಷೆ, ಕನ್ನಡ ಜಲ, ಕನ್ನಡ ನೆಲಕ್ಕಿಂತ ಉಳಿದಿತ್ತು ನಿಮ್ಗೆ ಪ್ಯಾನ್ ಇಂಡಿಯಾ ಏನ್ ದೊಡ್ಡದಾಗುತ್ತೆ ಸರ್? ಅವ್ರು ಬರ್ಬೇಕಲ್ಲ, ಬಹಿರಂಗ ಬಂದು ಹೇಳ್ಬೇಕಲ್ವ ಸರ್?
ಸರ್ ಖಂಡಿತ ನಮ್ ಜೊತೆಗೆ ಬರ್ತಾರೆ, ನಮ್ಗೆ ಆಶಾಭಾವ ಇದೆ, ಖಂಡಿತ ನಮ್ ಜೊತೆಗೆ ನಿಂತ್ಕೊಳ್ತಾರೆ.
ಹಾ ಹಾ
ನಾವ್ ಏನ್ ನಿಲುವು ತಗೊಂಡ್ರು ಅದಕ್ಕೂ ಬದ್ಧರಾಗಿರ್ತಾರೆ ಸರ್.
ಹಾ. ಬಟ್ ಇಲ್ಲಿವರೆಗೆ ಹೇಳಿಕೆ ಕೊಡ್ಬೇಕಾ?
ಈಗ ಸರ್ ನಾವ್ ಏನು ನಿರ್ಧಾರ ತಗೊಳ್ತೀವಿ, ಅವರು ಸರಿನೂ ಅಂತಿಲ್ಲ ತಪ್ಪು ಅಂದಿಲ್ಲ ಸರ್.
ಹ್ಮ್ ಹ್ಮ್. ಅದೇ ಸಮಸ್ಯೆ ಆಗಿರೋದು ಹೇಳ್ಬೇಕಲ್ವಾ? ತಮ್ಮ ಒಂದು ಬದ್ಧತೆ ತೋರ್ಸ್ಬೇಕಲ್ವಾ ಈಗ?
ಅಲ್ಲಲ್ಲ, ಹಾಗಾಗಿ ಅವ್ರು ನಮ್ ಜೊತೆಗೆ ಬರಲ್ಲ ಅಂತ ಯಾಕೆ ತಿಳ್ಕೊಬೇಕು ನಾವು?
ಯಾಕೆ ಬಂದ್ ನಾನ್ ಹೇಳ್ತಾ ಇದ್ದೀನಿ, ಇಲ್ಲಿವರೆಗೂ ಕೊಟ್ಟಿಲ್ಲ, ಬಂದಿಲ್ಲ ಅಂತ ನಾನ್ ತಿಳ್ಕೊಂತೀನಿ.
ಬರ್ತಾರೆ ಸರ್, ಬರ್ತಾರೆ, ನಮ್ಗೆ ಆಸೆ ಇದೆ, ಬಂದೇ ಬರ್ತಾರೆ, ನಮ್ ಜೊತೆಗೆ ಇರ್ತಾರೆ ಸರ್.
ಹಾ ಹಾ. ನೀವ್ ಯಾರನ್ನ ಸಂಪರ್ಕ ಮಾಡಿದ್ರ ನಟರ್ನ, ರಾಜ್ಯದ ನಟರ್ನ?
ಇಲ್ಲ ಸರ್, ಅಲ್ಲಿವರೆಗೂ ಮಾಡಿಲ್ಲ ಇನ್ನು.
ಓಕೆ, ಮಾಡ್ತೀರಾ ಮುಂದೆ?
ಖಂಡಿತ ಖಂಡಿತ ಮಾಡ್ಬೇಕಾ ಸಂದರ್ಭ ಬಂದಾಗ ಮಾಡ್ಲೇಬೇಕಾಗತ್ತೆ ಸರ್.
ಯಶ್, ದರ್ಶನ್, ಸುದೀಪ್ ಇವರೆಲ್ಲ ಮಾತಾಡ್ಬೇಕಲ್ವ ಸರ್?
ಈಗ ನಿಜ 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 ಎಲ್ಲರನ್ನು ಸಂಪರ್ಕ ಮಾಡ್ಬೇಕಾಗತ್ತೆ.
ಹಾ
ಮಾಡಿಲ್ಲ ಅಂದ್ರೆ ನಿಮ್ಮ ಮೀಡಿಯಾದವರು ಸುಮ್ಗೆ ಇರಲ್ಲ, ಅವರವರು ಅನಿಸಿಕೆಗಳು
ಸರ್, ಮೀಡಿಯಾ ಒಂದು ಭಾಗ ಇರ್ಲಿ ಸರ್, ಮೀಡಿಯಾ ಒಂದು ಭಾಗ ಇರ್ಲಿ. ಕರ್ನಾಟಕದ ನೆಲ ಜಲ ಭಾಷೆ ವಿಚಾರ ಬಂದಾಗ ಪ್ರತಿಯೊಬ್ರು ಕೂಡ ಏನ್ ವಾಲಂಟಿಯರ್ ಆಗಿ ಅವರೇ ಕೂಡ ಸ್ವಯಂ ಪ್ರೇರಿತರವಾಗಿ ಬಂದು ಹೇಳಿಕೆ ಕೊಡ್ಬೇಕು, ಸ್ವಯಂ ಪ್ರೇರಿತರವಾಗಿ ಬಂದು ನಿಲ್ಬೇಕು, ಅದು ಕರ್ತವ್ಯ. ಈ ಕ್ಷಣ ಬಂದಿಲ್ಲ.
ನಿಜ ಸರ್, ನಿಜ. ಅವ್ರೇನ್ ಅನ್ಕೊಂಡಿದ್ದಾರೆ, ಇದು ತಿಳಿ ಆಗ್ಬೋದು ಅನ್ನೋ ನಿರೀಕ್ಷೆನಲ್ಲಿ ಇದೆ. ತಿಳಿ ಆಗದ ಪಕ್ಷದಲ್ಲಿ ಎಲ್ಲರೂ ನಮ್ ಜೊತೆಗೆ ಇರ್ತಾರೆ ಸರ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.